ಎಲ್ಲರಿಗೂ ನಮಸ್ಕಾರ. ಇಂದಿನಿಂದ ಶನಿದೇವರ ವಕ್ರದೃಷ್ಟಿ ಮುಗಿದು ಮುಂದಿನ 2052ರವರೆಗೂ ಕೂಡ ಈ 4 ರಾಶಿಯವರಿಗೆ ಶನಿದೇವರ ಆಶೀರ್ವಾದದಿಂದ ಗಜಕೇಸರಿ ಯೋಗ, ರಾಜಯೋಗ ಪ್ರಾರಂಭವಾಗ್ತಾ ಇದೆ. ಹೀಗಾಗಿ ಇವರು ತುಂಬಾನೇ ಲಾಭವನ್ನ ಗಳಿಸಲಿದ್ದಾರೆ. ಹಾಗಾದ್ರೆ ಅಂತಹ ಅದೃಷ್ಟವಂತ ರಾಶಿಗಳು ಯಾವುದು, ಹಾಗೆ ಅವುಗಳಿಗೆ ಯಾವೆಲ್ಲ ಲಾಭಗಳು ಸಿಗ್ತಾ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವು ಕೂಡ ಶನಿದೇವರ ಭಕ್ತರಾಗಿದ್ರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ದೇಗುಲ ದರ್ಶನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರೋ ಬೆಲ್ ಐಕಾನ್ ಕ್ಲಿಕ್ ಮಾಡ್ತಾ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ.
ಓಂ ಶ್ರೀ ರಕ್ತೇಶ್ವರಿ ದೇವಿ ಜ್ಯೋತಿಷ್ಯ ಕೇಂದ್ರ ಮೋಡಿಕೊಂಡಪ್ಪ. ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದ ವಿದ್ಯೆ, ಆರೋಗ್ಯ, ಸತಿಪತಿ ಕಲಹ, ಅತ್ತೆ ಸೊಸೆ ಕಿರಿಕಿರಿ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಸ್ತ್ರೀ ಪುರುಷ ವಶೀಕರಣ, ಭೂಮಿ ವಿಚಾರ, ಶತ್ರುನಾಶ, ಹಣಕಾಸಲ್ಲಿ ತೊಂದರೆ, ಇನ್ನೂ ಅನೇಕ ನಿಮ್ಮ ಜೀವನದ ಗುಪ್ತ ಘೋರ ಸಮಸ್ಯೆಗಳಿಗೆ ಇಲ್ಲಿದೆ ಶಾಶ್ವತ ಪರಿಹಾರ. ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರವನ್ನು ಮಾಡಿಕೊಡಲಾಗುತ್ತದೆ. ಮೊಬೈಲ್ ನಂಬರ್ 9900918777.
ಇಂದಿನಿಂದ 2052ರವರೆಗೂ ಕೂಡ ಭಾರಿ ಅದೃಷ್ಟ ಒಲಿದು ಬಂದಿರೋ ಕಾರಣ ಹಣದ ವಿಷಯದಲ್ಲಿ ಈ ರಾಶಿಯವರು ಬಹಳನೇ ಲಾಭವನ್ನ ಪಡೆಯಲಿದ್ದಾರೆ ಮತ್ತು ಕೊಟ್ಟ ಅದೆಷ್ಟೋ ಸಾಲಗಳು ಮರುಪಾವತಿಯಾಗಲಿದೆ ಅಂತ ಹೇಳಬಹುದು. ದೇವರ ಆಶೀರ್ವಾದ ಸಿಕ್ಕಿರೋ ಕಾರಣ ಈ ರಾಶಿಯವರು ಮಾಡೋ ವೃತ್ತಿ ಹಾಗೂ ವ್ಯವಹಾರದಲ್ಲಿ ಅಪಾರವಾದ ಲಾಭಗಳನ್ನ ಗಳಿಸಲಿದ್ದಾರೆ ಮತ್ತು ವೃತ್ತಿಯನ್ನ ಕೂಡ ಆರಂಭ ಮಾಡಲಿದ್ದಾರೆ. ಷೇರು ಮಾರುಕಟ್ಟೆಯಲ್ಲಿ ನಿಮಗೆ ಅಪಾರವಾದ ಲಾಭ ತಂದುಕೊಡಲಿದೆ. ಈ ವರ್ಷದಿಂದ ನೀವು ರಾಜರಂತೆ ಜೀವನವನ್ನ ಮಾಡಲಿದ್ದೀರಾ. ಸಂಸಾರದಲ್ಲಿ ಸುಖ ಅನ್ನೋದು ನೆಲೆಸ್ತಾ ಇದ್ದು, ಈ ದಿನದ ನಂತರ ಮನೆಯಲ್ಲಿ ಹೊಸ ವ್ಯಕ್ತಿಗಳ ಪ್ರವೇಶವಾಗಲಿದೆ. ಇನ್ನು ಮಕ್ಕಳ ಆರೋಗ್ಯದಲ್ಲಿ ಹಾಗೂ ಹಿರಿಯರ ಆರೋಗ್ಯದಲ್ಲಿ ಚೇತರಿಕೆ ಕಂಡು ಬರಲಿದ್ದು, ಮಾನಸಿಕ ನೆಮ್ಮದಿ ಕೂಡ ಸಿಗತ್ತೆ. ಕೆಲವು ಸಮಸ್ಯೆಗಳಿಂದ ನೀವು ಶಾಶ್ವತವಾಗಿ ಪರಿಹಾರವನ್ನ ಕಂಡುಕೊಳ್ತೀರಾ. ನಿರುದ್ಯೋಗಿಗಳು ಶ್ರಮ ಪಟ್ಟರೆ ಸರ್ಕಾರಿ ನೌಕರಿ ಸಿಗೋ ಸಾಧ್ಯತೆ ಇದೆ ಮತ್ತು ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಚೇತರಿಕೆ ಕಂಡು ಬರುತ್ತೆ. ಪ್ರೇಮಿಗಳಿಗೆ ಈ ದಿನದಿಂದ ಶುಭವನ್ನ ತಂದುಕೊಡತ್ತೆ. ಅದೆಷ್ಟೋ ವರ್ಷಗಳಿಂದ ನೀವು ಮಾಡಬೇಕೆಂದಿದ್ದ ಕೆಲಸಗಳು ಈ ವರ್ಷದಿಂದ ನೀವು ಮಾಡ್ತೀರಾ. 2052ರವರೆಗೂ ಕೂಡ ಶನಿದೇವರ ದಿವ್ಯ ದೃಷ್ಟಿಯಿಂದ ಅದೃಷ್ಟದ ದಿನಗಳನ್ನು ಕಾಣಲಿರುವಂತಹ ರಾಶಿಗಳು ಯಾವುದು ಅಂದರೆ ವೃಶ್ಚಿಕ ರಾಶಿ, ಮಕರ ರಾಶಿ, ಕನ್ಯಾ ರಾಶಿ ಮತ್ತು ಸಿಂಹ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದೇ ಇದ್ರೂ ತಪ್ಪದೆ ಓಂ ಶನಿದೇವ ಅಂತ ಕಾಮೆಂಟ್ ಮಾಡಿ ಶನಿದೇವರ ಕೃಪೆಗೆ ಪಾತ್ರರಾಗಿ. ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.